Attention!
ನನ್ ಮಾತು ಕೇಳಿ ತಲೆ ಒಳಗೆ ತುಂಬಿ, ನನ್ ಮಾತು ಕೇಳಿ ತಲೆ ಒಳಗೆ ತುಂಬಿ. ಜೀವ ಜಂತುಗಳು ನಿದ್ದೆಯಲ್ಲಿರೆ ಅಥವಾ ಭೋಜನ ಮಾಡುತ್ತಿರಲು ಅಂತಹುದೇನೇ ನಡೆದರೆ ನೀವು ಮಾಡುವಿರೇನು? ನನ್ ಮಾತು ಕೇಳಿ ತಲೆ ಒಳಗೆ ತುಂಬಿ, ಅಂತಹುದೇನೇ ನಡೆದರೆ ನಿಮ್ಮಲ್ಲಿ ಜಾನುವಾರುಗಳ ಕಡಿದರೆ ನೀವು ಮಾಡುವಿರೇನು?
ನೆನಪಿಡಿ, ರೇಬೀಸ್ ಒಂದು ಪ್ರಾಣಘಾತಕ ರೋಗ. ಯಾವುದೇ ಜಾನುವಾರು ಅಂದ್ರೆ ನಾಯಿ, ಮಂಗ, ಬೆಕ್ಕು ಇತ್ಯಾದಿ ಕಚ್ಚಿದರೆ ಅಥವಾ ಗೀರಿದರೆ ಎಲ್ಲಕ್ಕೂ ಮೊದಲು ಆ ಗಾಯವನ್ನು ಹರಿಯುವ ಸ್ವಚ್ಛ ನೀರಿನಿಂದ ಸಾಬೂನು ಹಚ್ಚಿ ಕನಿಷ್ಠ 15 ನಿಮಿಷಗಳ ತನಕ ತೊಳೆಯಬೇಕು. ಆ ನಂತರ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಚಿಕಿತ್ಸಕರ ಸಲಹೆ ಪಡೆದು ರೇಬೀಸ್ನ ಸಂಪೂರ್ಣ ರೋಗ ನಿರೋಧಕ ಪಡೆಯಿರಿ. ನೆನಪಿಡಿ, ಪೂರ್ತಿ ರೋಗ ನಿರೋಧಕದ ಮೂಲಕವೇ ರೇಬೀಸ್ನಿಂದ ಪಾರಾಗಬಹುದು. ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ, ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.